ಕಾಂಗ್ರೆಸ್ ಕೇವಲ ಮಾತಲ್ಲೇನೆ ಇವತ್ತು ಕಾಲಹರಣವನ್ನ ಮಾಡ್ತಾ ಇರ್ತಕ್ಕಂಥದ್ದು ನೋಡ್ತಾ ಇದ್ದೇವೆ. ಇವತ್ತು ಜಿಲ್ಲೆ ಹೆಸರು ಬದಲಾವಣೆ ಮಾಡ್ತಕ್ಕಂಥದ್ದು ಅಥವಾ ಇವ್ರು ಹೇಳ್ದಂಗೆ ಹೊಸ ನವರಾಮನಗರ ಮಾಡ್ತಾರೋ ಅಥವಾ ಇನ್ನೇನ್ ಮಾಡ್ತಾರೋ, ಇದು ನಿಮ್ ಕೆಲಸದಲ್ಲಿ ತೋರ್ಸ್ಬೇಕಾಗ್ತದೆ, ಕೆಲಸದಲ್ಲಿ ತೋರ್ಸ್ಬೇಕಾಗ್ತದೆ. ಇವತ್ತು ಏನ್ ಮಾಡ್ತಾ ಇದ್ದಾರೆ, ಏನ್ ನಡೀತಾ ಇದೆ ಇವತ್ತು? ಕಾಂಗ್ರೆಸ್ನ ಅನೇಕ ಜನ ಶಾಸಕ ಮಿತ್ರರು ಅವರ ಸ್ವಪಕ್ಷೀಯರೇ ಇವತ್ತು ಯಾವ್ಯಾವ ರೀತಿ ಹೇಳಿಕೆ ಕೊಡ್ತಾ ಇದ್ದಾರೆ. ಒಂದು ಚರಂಡಿ ಮಾಡಿಸ್ಲಿಕ್ ದುಡ್ಡಿಲ್ಲ, ಒಂದು ರಸ್ತೆ ಹಾಕಿಸ್ಲಿಕ್ ದುಡ್ಡಿಲ್ಲ, ಶಾಲೆಯ ಕಟ್ಟಡವನ್ನ ಏನಾದ್ರು ನೀರ್ಗೀರ್ ಸೋರ್ತಾ ಇದ್ರೆ ಅದನ್ನ ರಿಪೇರಿ ಮಾಡಿಸ್ತಕ್ಕಂಥದ್ದಕ್ಕೂ ಇವತ್ತು ಅಭಿವೃದ್ಧಿ ಅಂತಕ್ಕಂಥದ್ದು ಶೂನ್ಯ ಆಗಿದೆ. ಒಂದ್ ರೂಪಾಯಿ ಇವತ್ತು ಹಣಕಾಸು ಬಿಡುಗಡೆ ಮಾಡಿಲ್ಲ ಅಂತಕ್ಕಂಥದ್ದು. ಮತ್ತೊಬ್ರು ಪಾಪ ಹಿರಿಯರು ಬಿ ಆರ್ ಪಾಟೀಲ್ ಶಾಸಕರು ಏನ್ ಹೇಳಿದ್ದಾರೆ, ಇವತ್ತು ನಾವು ವಸತಿಯನ್ನ ಪಡ್ಕೊಳ್ತಕ್ಕಂಥದಕ್ಕೆ ಅವರು ಸ್ವಪಕ್ಷೀಯರು, ಅವರ ಒಂದು ಪಕ್ಷದಲ್ಲಿ ಇರ್ತಕ್ಕಂಥ ಮಂತ್ರಿಗಳನ್ನ ಹೋಗಿ ಭೇಟಿ ಮಾಡಿದ್ರೆ ಅವ್ರಿಗೆ ವಸತಿ ಸಿಗ್ತಾ ಇಲ್ಲ. ಆದ್ರೆ ಯಾರೋ ಮಧ್ಯವರ್ತಿಗಳ ಮೂಲಕ ಹೋದ್ರೆ ಇವತ್ತು ಪರ್ಸೆಂಟೇಜ್ ಕೊಟ್ರೆ ವಸತಿನೂ ಸಿಗ್ತಾ ಇದೆ, ಮತ್ತೊಂದು ಸಿಗ್ತಾ ಇದೆ. ಈ ರೀತಿಯಾದಂತ ವಾತಾವರಣ ನಿಜಕ್ಕೂ ಕೂಡ ರಾಜ್ಯದ ಇತಿಹಾಸದಲ್ಲಿ ಇಂಥ ಸರ್ಕಾರ ಯಾರು ಕೂಡ ನೋಡ್ಲಿಕ್ ಸಾಧ್ಯ ಇಲ್ಲ, ಮುಂದೆನೂ ಕೂಡ ಕಾಣ್ಲಿಕ್ ಸಾಧ್ಯ ಇಲ್ಲ. ಕಾವೇರಿ ಆರತಿಗೆ ತೊಂಬತ್ತೆರಡು ಕೋಟಿ ರೂಪಾಯಿ ಖರ್ಚು ವೆಚ್ಚ ಮಾಡ್ತಕ್ಕಂತ ಅಗತ್ಯತೆ ಏನಿದೆ? ಕಾವೇರಿ ಆರತಿ ಮಾಡ್ಲಿ, ನಾವೆಲ್ಲ ಸ್ವಾಗತ ಮಾಡ್ತೇವೆ. ಕಾವೇರಿ ತಾಯಿಗೆ ಆರತಿ ಮಾಡ್ತಕ್ಕಂಥದ್ದು ನಮ್ ಸಂಸ್ಕೃತಿ ಇದೆ, ಅದ್ ಮಾಡೋಣ. ಆದ್ರೆ ಆ ತೊಂಬತ್ತೆರಡು ಕೋಟಿ ಇವತ್ತು ಖರ್ಚು ವೆಚ್ಚ ಇದೆಯಲ್ಲ, ಇವತ್ತು ಜನಗಳ ತೆರಿಗೆ ಮೂಲಕ ಕಟ್ಟಿರ್ತಕ್ಕಂಥ ಹಣ ಏನಕ್ಕೋಸ್ಕರ ಬಳಕೆ ಮಾಡ್ತಾ ಇದಾರೆ? ಆ ತೊಂಬತ್ತೆರಡು ಕೋಟಿ ಇವತ್ತು ಎಲ್ಲೆಲ್ಲಿ ಹೋಗ್ತಾ ಇದೆ ಖರ್ಚು ವೆಚ್ಚಿಗೆ ಅಂತಕ್ಕಂಥದ್ದು ಏನಾದ್ರು ಕೊಡ್ಲಿಕ್ಕೆ ಸಾಧ್ಯ ಇವತ್ತು ಕಾಂಗ್ರೆಸ್ ಅವರು? ಕುಮಾರಣ್ಣ ಕುಮಾರಣ್ಣ ಮುಂದೆ ಚರ್ಚೆ
ಸರ್, ಈಗ ಡಿ ಕೆ ಸುರೇಶ್ ಹೇಳ್ತಾರೆ ಕುಮಾರಸ್ವಾಮಿ ಅವರಿಗೆ ದೆಹಲಿ ಕೆಲಸ ಇಲ್ಲ, ಹಾಗಾಗಿ ಬೆಂಗಳೂರಿನಲ್ಲೇ ಜಾಸ್ತಿ ಇರ್ತಾರೆ ಅಂತ ಹೇಳಿ.
ಹೌದಪ್ಪ, ಪಾಪ ದೆಹಲಿ ಕೆಲಸ ಇಲ್ದೇ ಇರೋದಕ್ಕೆ ಅಲ್ಲಿ ಕೃಷಿ ಕೃಷಿ ಸಚಿವರು ಇದಾರಲ್ಲ ಶಿವರಾಜ್ ಸಿಂಗ್ ಚೌಹಾಣ್ ಅವರು, ನಿನ್ನೆ ನೋಡಿದ್ರ ಪತ್ರ ಏನ್ ಬರ್ದಿದ್ದಾರೆ ಕುಮಾರಣ್ಣ ಅವ್ರಿಗೆ? ಹಾ, ಇವತ್ತು ಮಾವು ಬೆಳೆಗಾರರ ಪರಿಸ್ಥಿತಿ ಏನಾಗಿತ್ತು, ರಾಜ್ಯ ಸರ್ಕಾರ ಏನ್ ಮಾಡಿದ್ರು, ಕೇಂದ್ರ ಸರ್ಕಾರದಲ್ಲಿ ಕುಮಾರಣ್ಣ ಅವ್ರು ಮಂತ್ರಿ ಆದ್ಮೇಲೆ ಎರಡೂವರೆ ಲಕ್ಷ ಇವತ್ತು ಏನ್ ಟನ್ನು ಕ್ವಿಂಟಾಲು ಇವತ್ತು ಒಳ್ಳೆ ಖರೀದಿ ಮಾಡ್ತಕ್ಕಂಥದ್ದಕ್ಕೆ ನಿಗದಿತ ಬೆಲೆ ಕೊಡ್ಸಿದಾರಲ್ಲ, ಯಾರು ಕೊಡ್ಸಿದ್ದು? ಸುರೇಶ್ ಕೊಡ್ಸಿದ್ದ, ಶಿವಕುಮಾರ್ ಕೊಡ್ಸಿದ್ದ? ಮಾತಾಡ್ತೀನಿ.